ನಮಸ್ಕಾರ, welcome back. ನಮ್ಮ ಹೊಸ ವ್ಲಾಗ್ಗೆ ಸ್ವಾಗತ. ಸ್ವಲ್ಪ ನಾಯ್ಸ್ ಎಲ್ಲ ಇದೆ, ನಮ್ಮ ಮನೆ ಹತ್ರ ಕೆಲಸ ಎಲ್ಲ ಆಗ್ತಾ ಉಂಟು, ಹಾಗಾಗಿ. ಸೊ ಇವತ್ತು ನನ್ನ ವಾರದ ರಜೆ, ರೂಮಲ್ಲಿ ಕೂತ್ಕೊಂಡು ಎಂತ ಮಾಡೋದು ಅಂತ ನಾನು ಅನ್ಕೊಂಡು ಇವಾಗ ಒಂದು ಸ್ವಲ್ಪ ಪ್ಲಾನ್ ಚೇಂಜ್ ಮಾಡಿದ್ದೀನಿ. ಸೊ ಇಸ್ಕಾನ್ಗೆ ಹೋಗೋಣ ಅಂತ. ಅಲ್ಲಿ ಹನ್ನೊಂದುವರೆಗೆ ಊಟ ಉಂಟು. ಮೈನ್ ಆಗಿ ಮನೇಲಿ ಅಡಿಗೆ ಮಾಡ್ಲಿಕ್ಕೆ ಬೋರ್ ಆಯಿತು. ಸೊ ಇಸ್ಕಾನ್ಗೆ ಹೋಗಿ ಊಟ ಮಾಡೋಣ, ಅಲ್ಲಿನ ಊಟ ಹೇಗಿರುತ್ತೆ ಅನ್ನೋದನ್ನ ನನ್ನ ಸಬ್ಸ್ಕ್ರೈಬರ್ಸ್ಗೆ ತೋರಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಹಾಗಾಗಿ ಇವಾಗ ಆ, ನಮ್ಮ ಇಸ್ಕಾನ್ಗೆ ಹೊರಟಿದ್ದೀನಿ. ಬನ್ನಿ ನೀವು ಕೂಡ. ಹೇಗೆ ನಾನು ಇಸ್ಕಾನಿಗೆ ಹೋಗ್ತೀನಿ, ಅಲ್ಲಿ ಹೇಗಿರುತ್ತೆ ಊಟ ಅಂತ ನಿಮಗೆ ನಾನು ರಿವ್ಯೂ ಕೊಡ್ತೀನಿ. ಸೊ ಇವಾಗ ನಾವು ನಮ್ಮ ರೂಮಿಂದ ಫಸ್ಟಿಗೆ ನವರಂಗಿಗೆ ಹೋಗ್ಬೇಕು. ಸರಿ, ಹಾಗಾದ್ರೆ ನಾನು ನವರಂಗಲ್ಲಿ ನಿಮ್ಗೆ ಸಿಗ್ತೀನಿ. ಸೊ ಈಗ ನಾನು ಮಹಾಲಕ್ಷ್ಮಿ ಲೇಔಟ್ ಬಸ್ ಹತ್ತಿದ್ದೀನಿ ನವರಂಗಲ್ಲಿ. ಸೊ ಇದು ಮಹಾಲಕ್ಷ್ಮಿ ಲೇಔಟಿಗೆ ಹೋಗಲ್ಲ, ಮಹಾಲಕ್ಷ್ಮಿ ದೇವಸ್ಥಾನದ ಹತ್ರ ಸ್ಟಾಪ್ ಇದೆ ಅಂತೆ. ಸೊ ಇನ್ನು ಅಲ್ಲಿಂದ ಮತ್ತೆ ಹೇಗೆ ಹೋಗೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ದೇವಸ್ಥಾನ ಹನ್ನೆರಡು ಗಂಟೆ ಕ್ಲೋಸ್ ಅಂತ ಏನೋ ಸುದ್ದಿ ಬಂತು ನನಗೆ. ಅದಾಗದೇ ಇರಲಿ, ಆದಷ್ಟು ಬೇಗ ನಾನು ಅಲ್ಲಿ ರೀಚ್ ಆಗಿ ನಿಮಗೆ ಏನೆಲ್ಲ ತೋರ್ಸೋಕ್ಕಾಗುತ್ತೆ ಎಲ್ಲ ತೋರಿಸ್ತೀನಿ. ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದ್ಬಿಟ್ಟೆ. ಚಪ್ಲಿನ ಸ್ಟ್ಯಾಂಡಲ್ಲಿಟ್ಟು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟೆ. ತುಂಬಾ ಜನ ಸೇರ್ಕೊಂಡಿದ್ರು, ಯಾಕಂತ ಹೇಳಿದ್ರೆ ವೈಕುಂಠ ಏಕಾದಶಿಯ ಮರು ದಿವಸ ಅಲ್ವಾ ಇವತ್ತು. ಹಾಗಾಗಿ ದೇವರ ದರ್ಶನ ಮಾಡಿಕೊಂಡು ಹಾಗೆ ಸೀದಾ ದೇವಸ್ಥಾನನ ಒಂದ್ಸುತ್ತು ನೋಡ್ಕೊಂಡು ನೆಕ್ಸ್ಟ್ ಎಂಟ್ರಿ ಕೊಟ್ಟಿದ್ದೆ ಪ್ರಸಾದ ತಿನ್ನೋಕೆ. ಪ್ರಸಾದ ತಿನ್ಕೊಂಡು ಹಾಗೆ ಊಟದ ಹಾಲ್ ಕಡೆ ನಡ್ಕೊಂಡು ಹೋದೆ. ಅಲ್ಲಿ ನೋಡಿ ಎಷ್ಟು ಜನ ಸೇರ್ಕೊಂಡಿದ್ರು ಅಂತ. ಎಲ್ಲರೂ ಕೂಡ ಊಟದ ಗಡಿಬಿಡಿಲಿದ್ರೆ ನಾನು ಕೂಡ ಎಲ್ಲಿ ಕೂತ್ಕೊಳ್ಳೋದಪ್ಪ ಅಂತ ನೋಡ್ಕೊಂಡು ಫೈನಲಿ ಒಂದು ಸೀಟಲ್ಲಿ ಕೂತೆ. ಅನ್ನ ಹಾಕಿದ್ರು, ಆ ನಂತರ ಬಿಸಿ ಬಿಸಿ ಸಾಂಬಾರು, ಆ ನಂತರ ಮಜ್ಜಿಗೆ ಸ್ವಲ್ಪ ಅನ್ನ, ನಂತರ ಅದಕ್ಕೆ ಮಜ್ಜಿಗೆ. ಫೈನಲಿ ದೇವಸ್ಥಾನದ ಊಟನ ಮಾಡಿಬಿಟ್ವಿ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಊಟ ಅಂತೂ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಖುಷಿಯಾಗಿದೆ ಏನಂತ ಹೇಳಿದ್ರೆ ಒಂದು ಸ್ವೀಟ್ ಆಗಿರುವಂಥ ಒಂದು ಪಾಯಸ ಇತ್ತು. ಪಾಯಸ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸೊ ಪ್ಲೇಟಲ್ಲಿ ಕಡಲೆ ಪಲ್ಯ, ಪಾಯಸ, ಅನ್ನ, ಮೂಲಂಗಿ ಸಾರು, ಅನ್ನ ರಸಂ, ಅನ್ನ ಮಜ್ಜಿಗೆ, ಹೀಗಿರುತ್ತೆ ಅಲ್ಲಿ ಐಟಮ್ಸ್ಗಳು. ಯಾವುದ್ರ ಬಗ್ಗೆನೂ ಏನೂ ಮಾತಾಡೋಂಗಿಲ್ಲ, ಯಾಕಂತ ಹೇಳಿದ್ರೆ ಅಷ್ಟು ಚೆನ್ನಾಗಿತ್ತು ಫುಡ್ ಎಲ್ಲ. ನೀವೇನಾದರೂ ಇಸ್ಕಾನಿಗೆ ಬಂದರೆ ಹನ್ನೊಂದುವರೆಯಿಂದ ಶುರುವಾಗಿದ್ದು ಒಂದು ಕಾಲು ಗಂಟೆ, ಅಂದರೆ ಒಂದು ಗಂಟೆ ಹದಿನೈದು ನಿಮಿಷ ತನಕ ಅಲ್ಲಿ ಊಟ ಅವೈಲೇಬಲ್ ಆಗಿರುತ್ತೆ. ನೀವು ಆ ಸಮಯದಲ್ಲಿ ಹೋದರೆ ನಿಮಗೆ ಅಲ್ಲಿ ಅನ್ನದಾನ ಸಿಗುತ್ತೆ. ಆ್ಯಂಡ್ ಅದನ್ನು ಬಿಟ್ಟರೆ ನೀವು ಹತ್ತು ಗಂಟೆಗೆ ಹೋದರೂ ಹನ್ನೊಂದುವರೆ ತನಕ ಕಾಯಬೇಕು. ಆ್ಯಂಡ್ ಒಂದು ಕಾಲರ ನಂತರ ನೀವು ಬಂದ್ರಿ ಅಂತ ಆದರೆ ನಿಮಗೆ ಅಲ್ಲಿ ಊಟ ಸಿಗೋದಿಲ್ಲ. ಸೊ ಅನ್ನದಾನದ ಸಮಯ ಬಂದುಬಿಟ್ಟು ಹನ್ನೊಂದು ಮೂವತ್ತರಿಂದ ಒಂದು ಕಾಲು. ಸೊ ನೀವು ಇನ್ನೇನಾದರೂ ಇಸ್ಕಾನಿಗೆ ಹೋಗಬೇಕು ಅಂತಿದ್ರೆ ಈ ಟೈಮಲ್ಲಿ ಹೋಗಿ ಊಟ ಮಾಡಿ. ಸೊ ದೇವಸ್ಥಾನಕ್ಕೆ ಹೋದರೆ ಅನ್ನಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಸೊ ನೀವು ಕೂಡ ಇನ್ನೊಂದು ಸರ್ತಿ ಹೋದಾಗ ತಪ್ಪದೇ ಅನ್ನದಾನವನ್ನು ಸ್ವೀಕರಿಸಿ. ನಿಮಗೆ ಅಲ್ಲಿ ಊಟ ಮಾಡಿದ ನಂತರ ಏನು ಅನಿಸು ಅಂತ ನಮ್ಮ ಕಮೆಂಟ್ ಬೇಕಾದ್ರೆ ನೀವು ಮಾಡ್ಬೋದು. ಆ್ಯಂಡ್ ಇದಕ್ಕಿಂತ ಮುಂಚೆ ನೀವು ಅಲ್ಲಿ ಊಟ ಮಾಡಿದರೆ ನಿಮಗೆ ಹೇಗೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ನೀವು ತಿಳಿಸ್ಬೋದು. ನನ್ನ ಪ್ರಕಾರ ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ದೇವರ ಪ್ರಸಾದ ಹೇಗಿದ್ರೂ ಕೂಡ ಚಂದನೇ ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ. ಬಟ್ ಇದು ಅದಕ್ಕಿಂತ ಒಂದು ಸ್ಟೆಪ್ ಮುಂದೆ ಇತ್ತು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಸೊ ಇಷ್ಟು ನನ್ನ ಎಕ್ಸ್ಪೀರಿಯನ್ಸು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.